ಹಾಯ್ ಹಲೋ ನಮಸ್ಕಾರ friends, welcome to Asha Soundarya YouTube channel. Friends, ನಾವಿವಾಗ ಗೋಕರ್ಣದಲ್ಲಿರುವ ಕುಡ್ಲೆ ಬೀಚ್ಗೆ ಹೋಗ್ತಾ ಇದ್ದೀವಿ ನೋಡಿ.
ನಾನು ವಿಡಿಯೋ ಮಾಡಿದೆ ನಿನ್ನ ಜೀವ.
ಅಮ್ಮ
ಅಲ್ಲಿ ನೋಡು, ಅಲ್ಲಿ ದೋಣಿ ನೋಡು ಅಮ್ಮ.
ಹ್ಞೂ ಹ್ಞೂ ಕಣಮ್ಮ, ಅಲ್ಲೋಡಮ್ಮ, ಅವ್ರು ಕೂತಿರೋದು, ಅವ್ರು ಕೂತಿರೋದು ನೋಡಮ್ಮ ಅಲ್ಲಿ.
ನಮಸ್ತೆ ಅಂತ ಅವ್ರಿಗೂ ಗೊತ್ತಾಗುತ್ತೆ, ಅವ್ರು ಕನ್ನಡ ಕಲಿಬೇಕಂತ ಆಸೆ ಅವ್ರಿಗೆ. ಆಮೇಲೆ ಇನ್ನೊಂದೇನು ಗೊತ್ತಾ, ನಾವು ಹಂಗಂದ್ರಂಗೆ ಮಾತಾಡೋದಲ್ಲ, ಅವ್ರು ಅಲ್ಲಿ ಅಲ್ಲಿ
ಹಾಂ, ಎಲ್ಲ ಮಲಗೈತೆ, ಎಲ್ಲೈತದು?
ಹಾಂ, ಏನು
ಅದೇನೋ ಬೆಕ್ಕಿನ ಮಲಗಿತ್ತು
ಆ ಕಡೆ
ಎಷ್ಟೊಂದು ಜನ ಕನ್ನಡ ಬರ್ತದೆ, ನಾವು ಹಂಗಂದ್ರಂಗೆ ಮಾತಾಡೋದಲ್ಲ, ಅದ್ಯಾವುದೋ ಜಗ್ಗೇಶ್ ಪಿಕ್ಚರ್ ನನ್ನ ಮಕ್ಕಳ, ನಾನು ಕನ್ನಡದವನೇ, ಅದೇನೋ ಟಸ ಪುಸ ಅಂತ ಇದೀಯ ಅಂತ.
ಕಡೆ. ಅಲ್ಲಿ
ಹ್ಞೂ
ಏ ಅದ್ ಬಿಡು. ಮತ್ತೆ ರಾಜ್
ಓ ಇಲ್ಲವ್ರೆ ಜಾನ ಉದ್ದಕ್ಕೂ.
ಜಾನ
ಮತ್ತೆ ರಾಜ್ಕುಮಾರ ಫಿಲಮ್ನಲ್ಲೂ ಇರ್ತಲ್ಲ.
ಅಲ್ಲಿ ನೋಡಮ್ಮ, ಆಡ್ತಾ
ಮಾಮ್ ತನು, ಯಾಕೆ ಸಿಂಗಲ್ ನೀನು? ಬಾ. ಏನಮ್ಮ ನೀನು?
ಹ್ಞೂ ತನು.
ನನ್ ಸ್ವಲ್ಪ ತೀರಾ
ನನ್ನ ಕಾಲು ನೋವು ಬಂದ್ಬಿಟ್ಟೆ, ಎಡಗಾಲು.
ನನಗೂ ಅಷ್ಟೇ.
ಮುಂಗಾರು ಮಳೆ ಸ್ಟಾರ್ಟ್ ಆಯ್ತಲ್ಲ.
ಅವ ಅವ್ರ ಅಣ್ಣ ಒಂದ್ ಕಾಡಸ್ತಾನಲ್ಲ, ಅಣ್ಣನು ಹಂಗ ಎಲ್ಲಾ ಲೆಕ್ಕ ಕೊಟ್ಟಿರ್ತಾನೆ.
ನೋಡಿ ಫ್ರೆಂಡ್ಸ್, ಕುಡ್ಲೆ ಬೀಚ್ ಹೇಗಿದೆ ಅಂತ, ಎಷ್ಟು ದೊಡ್ಡದಾಗಿದೆ ನೋಡಿ. ನೀರು ನೋಡ್ತಾ ಇದ್ರೆ ಏನೋ ಒಂಥರ ಭಯ ಆಗುತ್ತೆ.
ಅಮ್ಮಗಳ ಭಯ ಬರೋಗಳ.
ಸ್ವಲ್ಪ ಸ್ವಲ್ಪ ಗಲೀಜು ಕೂಡ ಇದೆ ಸೈಡ್ ಸೈಡಲ್ಲಿ. ಅದಕ್ಕೆ ಈ ಸೈಡ್ ಬಂದು ನಾವೆಲ್ಲ ಕುತ್ಕೊಂಡ್ಬಿಟ್ಟಿದ್ದೀವಿ. ಸೊ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಮಧ್ಯದಲ್ಲೆಲ್ಲ ಹೇಗೆ ಬೆಟ್ಟ ಎಲ್ಲ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ.
ಇಲ್ಲೇ ಜಾಸ್ತಿ ಸುಳಿ ಬರ್ತಾರದು. ಎಲ್ಲೈತೆ?
ನೋಡಿ ಫ್ರೆಂಡ್ಸ್, ಇಲ್ಲಿ ಏಡಿಕಾಯಿ ಇದಾವಂತೆ, ನೋಡ್ತಾ ಇದ್ದಾರೆ ನೋಡಿ, ಹುಡುಕ್ತಾವ್ರೆ.
ಮಗೈತೆ. ಬಲೆ ಬಿಟ್ಟವ್ರು ಇವರು. ಅದಕ್ಕೆ ರೈಸ್ ಮಾಡಿದ್ರು ಹೋಯ್ತು ಎಲ್ರು.
ಇಲ್ಲಿ ನೋಡಿ ಫ್ರೆಂಡ್ಸ್, ಯಾವ ಥರ ಸುಳಿ ಬರ್ತಾ ಇದೆ ಅಂತ ನೋಡಿ, ಯಾವ ಥರ ರೊಟೇಟ್ ಆಗ್ತಾ ಇದೆ.
ಜನ ಬರ್ತೀರ ಅಂತ.
ಅದು ಸ್ವಲ್ಪ ಚಿಕ್ಕದು ಸುಳಿ.
ಮಾಮ ಬೇಡ, ಸುಮ್ನೆ ಸುಳಿ ಬೇರೆ ಗೊತ್ತಾಯ್ತಾನೆ.
ಫ್ರೆಂಡ್ಸ್, Asha Soundarya YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಲೈಕ್ ಕೊಡಿ, ಶೇರ್ ಮಾಡಿ.
ಇಲ್ಲೆಲ್ಲ ಹಿಂದಕ್ಕೆ ಹೋಯ್ತಾ ಅದಂತಲ್ಲ, ಅದು ಹೋಯ್ತದಂತ ನೋಡಿ.
Tata, bye bye, see you.
ಏ ಬೇಡ.
ಮತ್ತಷ್ಟು ವಿಡಿಯೋಗೋಸ್ಕರ ಕಾಯ್ತಾ ಇರಿ. ಬಾಯ್ ಬಾಯ್.
ವಾರಮ ಒಂಟ ವಾರ.